ನಮಸ್ಕಾರ ಎಲ್ಲರಿಗೂ, ನಾನು ಶಶಾಂಕ್ ಅಂತ ChessBase India ಕನ್ನಡದಿಂದ. ಇವತ್ತು ನಾವು Superbet Rapid and Blitz tournament ನೋಡ್ತಾ ಇದ್ದೀವಿ. ನಮ್ಮ ಭಾರತದವರಾದಂತಹ ಪ್ರಜ್ಞಾನಂದ ಮತ್ತು ಅಲಿರೇಜಾ ಫಿರೋಜಾ, ಫ್ರಾನ್ಸ್ ರೆಪ್ರೆಸೆಂಟ್ ಮಾಡ್ತಾರೆ ಅವರು. ಇಬ್ಬರು ಒಳ್ಳೆ ಪ್ಲೇಯರ್ಸು. ಇವರಿಬ್ಬರನ್ನು ನೆನೆಸ್ಕೊಂಡಾಗ ನಮಗೆ ನೆನಪಾಗೋದು ವರ್ಲ್ಡ್ ಯೂತ್ ಒಲಿಂಪಿಯಾಡ್. ನೀವು ನೋಡ್ತಾ ಇರ್ಬೋದು ಸ್ಕ್ರೀನಲ್ಲಿ. ಪ್ರಗ್ ಅವರು ಬರೀ 11 ವರ್ಷದವ್ರು ಇದ್ರು ಅವಾಗ. ಅಲಿರೇಜಾ ಅವರು ಕೂಡ 12 ವರ್ಷದವ್ರು ಇದ್ರು ಅನ್ಸುತ್ತೆ. ಅವಾಗಿನ ಹಿಡಿದು ಇವಾಗಿನವರೆಗೂ 2017 ಆಗಿರೋದು ಅದು. ಸೊ ಇವಾಗ 8 ವರ್ಷ ಆದಮೇಲೆ ಮತ್ತೆ ಇಬ್ಬರು ಆಡ್ತಾ ಇದ್ದಾರೆ. ಮತ್ತೆ ತುಂಬ ಗೇಮ್ಸ್ ಕೂಡ ಆಡಿದ್ದಾರೆ. ಇವರಿಬ್ಬರದು ನಮಗೆ style of play almost similar ಇದೆ ಅಂತ ಹೇಳ್ಬೋದು. ತುಂಬ ಅಗ್ರೆಸಿವ್ ಪ್ಲೇಯರ್ಸ್ ಇಬ್ಬರು, ಬಿಟ್ಕೊಡೋದಿಲ್ಲ ಬೇಗ. ಆಮೇಲೆ ಇನ್ನೊಂದೇನೆಂದರೆ ತುಂಬ ಯೂನಿಕ್ ಆಗಿ ಆಡ್ತಾರೆ ಇವರು. ನಾವು ಎಕ್ಸ್ಪೆಕ್ಟ್ ಮಾಡಿರೋ ಮೂವ್ಸ್ಗಳನ್ನು ಆಡಲ್ಲ, ಒಂಥರ ಸರ್ಪ್ರೈಸ್ ಮಾಡ್ತಾರೆ ಪ್ರತಿ ಮೂವಲ್ಲಿ. ಅಲಿರೇಜ್ ಅವರು ವೈಟ್ ಆಡ್ತಾ ಇದ್ದಾರೆ. ಶುರು ಮಾಡಿದ್ರು ನೈಟ್ F3 ಆಡಿದ್ರು ಅಲಿರೇಜ್ ಅವರು. D5 Prag ಅವರು ಆಡ್ತಾ ಇದ್ದಾರೆ. ಅಲಿರೇಜ್ ಅವರು ಓಕೆ ಸ್ಲೋಲಿ ಎಡಗೈಯಿಂದ B3 ಆಡಿದ್ರು. ನಿಮ್ಸೋವಿಚ್ ಲಾರ್ಸನ್ ಅಟ್ಯಾಕ್ ಅಂತಾರೆ ಇದಕ್ಕೆ. ಫಸ್ಟ್ಗೆ B3 ಆಡ್ಬೋದು ಅಥವಾ ನೈಟ್ F3 B3 ಕೂಡ ಆಡ್ಬೋದು. C5 ಆಡಿದ್ರು, E3 ಆಡಿದ್ರು. ಇದು normal theoretical opening. Knight F6 solid opening ಆಡ್ತಾ ಇದ್ದಾರೆ ಇಬ್ರು. ಬಿಷಪ್ B2 ಫಿಯನ್ಶೆಟೋ ಮಾಡಿದ್ರು ಬಿಷಪ್ಗೆ. ಪ್ರಗ್ ಅವರು G6 ಆಡ್ತಾರೆ. ಬಿಷಪ್ G7 plan ಇದೆ ಅವ್ರದ್ದು. C4 ಆಡಿದ್ರು, ಪ್ರಗ್ ಅವರು ಎಕ್ಸ್ಚೇಂಜ್ ಮಾಡಿದ್ರು. ಅಲಿರೇಜ್ ಅವರು ಪಾನಿಂದ ತಗೊಂಡ್ರು. ಬಿಷಪ್ G7 castling prepare ಆಗ್ತಾ ಇದ್ದಾರೆ. ಇವರು ಬಿಷಪ್ E2 ಆಡಿ ಇವರು ಕ್ಯಾಸ್ಲಿಂಗ್ ಪ್ರಿಪೇರ್ ಆಗ್ತಾ ಇದ್ದಾರೆ. ಬ್ಲ್ಯಾಕ್ ಕ್ಯಾಸ್ಲಿಂಗ್ ಮಾಡುತ್ತೆ ಅನ್ಸುತ್ತೆ. ಓಕೆ, ಬ್ಲ್ಯಾಕ್ ಕ್ಯಾಸ್ಲಿಂಗ್ ಆಯ್ತು. ವೈಟ್ ಕೂಡ ಕ್ಯಾಸ್ಲಿಂಗ್ ಮಾಡಬೇಕಾಗುತ್ತೆ ಇವಾಗ. ಓಕೆ, ಇಲ್ಲಿಂದ ಹೇಗೆ ತೊಗೊಂಡೋಗ್ತಾರೆ ಗೇಮ್ಗೆ ನೋಡೋಣ. B6 ಆಡ್ತಾರೆ. ಬಿಷಪ್ B7 ಮಾಡೋ ಪ್ಲಾನ್ ಇದೆ. ಸೊ ಎರಡು ಬಿಷಪ್ನ ಫಿಯನ್ಶೆಟೋ ಮಾಡಿದ್ರು. ವೈಟ್ D3 ಆಡ್ತಾರೆ. ಬಿಷಪ್ B7 ಆಡಿದ್ರು. ಓಕೆ, ಕ್ವೀನ್ C2 ಆಡ್ತಾರೆ. ಸ್ಲೋಲಿ ಸ್ಲೋಲಿ ಡೆವಲಪ್ ಮಾಡ್ತಾ ಇದ್ದಾರೆ ಇಬ್ರು. ನೈಟ್ C6. So ಇದೆಲ್ಲ ಸ್ಟಿಲ್ ಇದು ಓಪನಿಂಗ್ ಪ್ರಿಪ್ರೇಷನ್ ಅಲ್ಲೇ ಬರುತ್ತೆ. ಓ, ನೈಟ್ E5 ಆಡ್ತಾರೆ. ಪ್ರಗ್ ಅವರು ಎಕ್ಸ್ಚೇಂಜ್ ಮಾಡಲಿಲ್ಲ, ಕ್ವೀನ್ C7 ಆಡಿದ್ರು. ಅಲಿರೇಜ್ ಅವರಿಗೆ ಎಕ್ಸ್ಚೇಂಜ್ ಮಾಡಬೇಕಾಗಿದೆ ಅನ್ಸುತ್ತೆ ಆ ನೈಟು. ಸೊ C6 ಮೇಲೆ ಅವ್ರು ನೈಟ್ ತೊಗೊಂಡ್ರು. ಕ್ವೀನ್ C6 ಆಡ್ತಾರೆ ಅನ್ಸುತ್ತೆ. ಸೊ G2 ಮೇಲೆ ಮೇಟ್ ಬರ್ತಾ ಇದೆ. ಸೊ ಅಲಿರೇಜ್ ಅವರು ಮೇಟ್ ಹೇಗೆ ಡಿಫೆಂಡ್ ಮಾಡ್ತಾರೆ ನೋಡೋಣ. ಬಿಷಪ್ F3 ಆಡಿ ಡಿಫೆಂಡ್ ಮಾಡಿದ್ರು. ಸೊ ಮತ್ತೆ ಕ್ವೀನ್ ವಾಪಸ್ಸು C7 R D7ಗೆ ಹೋಗಬೇಕು. ಸೊ C7ಗೆ ಹೋಗ್ತಾ ಇದೆ. ಬಿಷಪ್ ಎಕ್ಸ್ಚೇಂಜ್ ಮಾಡ್ತಾರಾ ಅಂತ ನೋಡಬೇಕು. ಮಾಡಲಿಲ್ಲ. ನೈಟ್ D2 ಆಡಿದ್ರು. ಓಕೆ, ಓಪನಿಂಗ್ ಡೆವಲಪ್ಮೆಂಟ್ ಮುಗೀತು ವೈಟ್ದು. ಬ್ಲ್ಯಾಕ್ದು ಮುಗಿದಿದೆ ಆಲ್ಮೋಸ್ಟ್. ರುಕ್ D8 ತೊಗೊಂಡೋದ್ರು. D3 ಮೇಲೆ ಪ್ರೆಷರ್ ಆಗ್ತಾ ಇದ್ದಾರೆ. ಸೊ ಇಲ್ಲಿ ಬಿಷಪ್ ಎಕ್ಸ್ಚೇಂಜ್ ಮಾಡಿದ್ರು.
ಓ, ನೈಟ್ G4 ಆಡ್ತಾ ಇದ್ದಾರೆ. ಇದು ಇದೇ ಹೇಳಿದ್ರು ನೋಡಿ ನಾನು ಅನ್ಎಕ್ಸ್ಪೆಕ್ಟೆಡ್ ಮೂವ್ಸ್ ಅಂದರೆ. ಸೊ H2 ಮೇಲೆ ಮೇಟ್ ಬರ್ತಾ ಇದೆ. ಸೊ ಅದನ್ನು ಡಿಫೆಂಡ್ ಮಾಡೋಕ್ಕೆ ನೈಟ್ F3 ಆಡಿದ್ರು. ಓಕೆ, B2 ಮೇಲಿರೋ ಬಿಷಪ್ ತೊಗೊಂಡ್ರು ಮೊದಲು. So order of moves change ಮಾಡ್ತಾ ಇದ್ದಾರೆ ಇಲ್ಲಿ. ಸೊ ಫಸ್ಟ್ B2 ತೊಗೊಂಡು ಆಮೇಲೆ B7 ತೊಗೊಂಡ್ರು. ಸೊ ಮತ್ತೆ D3 ಮೇಲೆ ಪ್ರೆಷರ್ ಇದೆ, ಅದನ್ನ ಇದು ಮಾಡೋಕ್ಕೆ RF D1 ಆಡಿದ್ರು ಅಲಿರೇಜಾ ಅವರು. ರುಕ್ D6 double ಮಾಡೋ ಪ್ಲಾನ್ ಇದೆ, ಅದ್ರ ಮೇಲೆ ಎಕ್ಸ್ಟ್ರಾ ಪ್ರೆಷರ್ ಆಗ್ತಾ ಇದ್ದಾರೆ D3 ಮೇಲೆ. A4 ಆಡಿದ್ರು. ಮೋಸ್ಟ್ಲಿ ರುಕ್ A3 ಇಂದ ಡಿಫೆಂಡ್ ಮಾಡೋ ಪ್ಲಾನ್ ಇದೆ ಅನ್ಸುತ್ತೆ ಅಲಿರೇಜಾಗೆ. ರುಕ್ A3 ಆಡ್ತಾರೆ ಅನ್ಸುತ್ತೆ. ಓಕೆ, ಅದಕ್ಕೆ A4 ಆಡಿದ್ದು. ಸೊ ಎರಡು ರುಕ್ ಡಿಫೆಂಡ್ ಮಾಡ್ತಾ ಇದೆ. A5 ಆಡಿದ್ರು. ವೈಟ್ದು A5 push stop ಮಾಡೋಕ್ಕೆ. ರುಕ್ B3 ಆಡಿ. ಸೊ ವೈಟ್ ನೋಡಿ B6 ಮೇಲೆ ಪ್ರೆಷರ್ ಆಗ್ತಾ ಇದ್ದಾರೆ, ಬ್ಲ್ಯಾಕ್ D3 PAN ಮೇಲೆ ಪ್ರೆಷರ್ ಆಗ್ತಾ ಇದ್ದಾರೆ. ಇಬ್ರು ಡಿಫ್ರೆಂಟ್ ಪಾನ್ಸ್ ಮೇಲೆ pressure hockey at the same time defend ಕೂಡ ಮಾಡಬೇಕು. ಕ್ವೀನ್ C6 ಆಡಿದ್ರು ಬ್ಲ್ಯಾಕು. A4 ಮೇಲೆ ಅಟ್ಯಾಕ್ ಬರ್ತಾ ಇದೆ. Okay, knight E5, A4 ತೊಗೊಳ್ಬೋದಾ PAN ಅಂತ ನೋಡ್ಬೋದು. ಬಟ್ A4 ತೊಗೊಂಡ್ರೆ ರುಕ್ A1 ಬರ್ತಾ ಇದೆ, ಒಳ್ಳೇದಲ್ಲ ಅದು, ಮತ್ತೆ ವಾಪಸ್ ಹೋಗ್ಬೇಕಾಗುತ್ತೆ. ಸೊ B6 ಹೋಗುತ್ತೆ. ಸೊ ಕ್ವೀನ್ ಹಿಂದ್ಗಡೆ ತೊಗೊಂಡ್ರು. ಓಕೆ, ಟ್ರಿಪಲ್ ಅಟ್ಯಾಕ್ ಮಾಡಿದ್ರು. ಅಲಿರೇಜ್ ಅವರು ಅಟ್ಯಾಕ್ ಮೇಲೆ ಅಟ್ಯಾಕ್ ಮಾಡ್ತಾ ಇದ್ದಾರೆ. ಇವ್ರು ಹೇಗೆ ಡಿಫೆಂಡ್ ಮಾಡ್ತಾರೆ ನೋಡ್ಬೇಕು. ನೈಟ್ D7 ತೊಗೊಂಡು ಹೋಗ್ತಾರ ಅಂತ ನೋಡ್ಬೇಕು. ಓಕೆ, ನೈಟ್ D7 ತೊಗೊಂಡೋದ್ರು. ಸೊ ಇಲ್ಲಿ ಎಕ್ಸ್ಚೇಂಜ್ ಮಾಡ್ತಾರ ಅಲಿರೇಜ್ ಅವರು ಅಂತ ನೋಡಬೇಕು. ಎಕ್ಸ್ಚೇಂಜು ಮಾಡ್ತಾರಾ ಅಥವಾ ನೈಟ್ ಬೇರೆ ಕಡೆ ತೊಗೊಂಡು ಹೋಗ್ತಾರ? ನೈಟ್ G4 ಆಡ್ತಾರೆ. ಓ, ಇಲ್ಲಿ ಪ್ಲಾನ್ ಏನಿದ್ರೆ ನೈಟ್ H6 ಮಾಡಿ H8 ಮೇಲೆ ಮೇಟ್ ಇದೆ. ಸೊ ಪ್ರಗ್ ಅವ್ರು ನೋಡ್ತಾರೆ ಅದನ್ನ. ಓಕೆ, ಅದಕ್ಕೆ ನೈಟ್ F6 ಆಡಿದ್ರು. ಮತ್ತೆ ನೈಟ್ E5. ಮತ್ತೆ ಇದು ರಿಪೀಟ್ ಆಗುತ್ತಾ ಡ್ರಾ ಆಗುತ್ತಾ ಅಂತ ನೋಡಬೇಕು. ನೈಟ್ D7 ತೊಗೊಂಡೋದ್ರು. ಬೇರೆ ಪ್ಲಾನ್ ಏನಾದರೂ ಸಿಗುತ್ತಾ ಅಂತ ನೋಡ್ತಾ ಇದ್ದಾರೆ ಅಲಿರೇಜ್ ಅವರು. ಓಕೆ, ನೈಟ್ F3 ತೊಗೊಂಡೋದ್ರು. ಇಲ್ಲಿ ಪ್ರಗ್ ಅವ್ರು ಏನು ಮಾಡ್ತಾರೆ ನೋಡಬೇಕು. ರುಕ್ C6 ಆಡ್ತಾ ಇದ್ದಾರೆ. ಪ್ರಗ್ ಅವ್ರಿಗೆ ಗೊತ್ತು ಅವ್ರದ್ದು ಪೊಸಿಷನ್ ತುಂಬ ಸಾಲಿಡ್ ಆಗಿ ಡಿಫೆಂಡ್ ಆಗಿದೆ, ಏನು ಮಾಡೋಕ್ಕಾಗಲ್ಲ ಇಲ್ಲಿ ವೈಟ್ಗೆ. ಓಕೆ, ರುಕ್ B5 ಆಡಿದ್ರು. ಇಲ್ಲಿ ಇದು ಕ್ಲ್ಯಾಂಪಿಂಗ್ ಅಂತಾರೆ ಇದನ್ನ, ಪಾನ್ ಕ್ಲ್ಯಾಂಪಿಂಗ್ ಮಾಡಿದ್ರು. ಪಾನ್ ಪುಷ್ ಮಾಡೋಕ್ಕಾಗಲ್ಲ ಬ್ಲ್ಯಾಕಿಗೆ ಇವಾಗ, ಒಂಥರ ಸಾಲಿಡ್ ಆಗಿ ಕೂತ್ಕೊಂಡಿದೆ. ಮತ್ತೆ D3 ಮೇಲೆ ಪ್ರೆಷರ್ ಆಗ್ತಾ ಇದ್ದಾರೆ. ಅದನ್ನ ಸೇವ್ ಮಾಡೋಕ್ಕೆ ಕ್ವೀನ್ C3 ಆಡಿದ್ರು ಅಲಿರೇಜ್ ಅವರು. C7. ಇಲ್ಲಿ ಇಬ್ರು ಒಂಥರ ಮೈಂಡ್ ಗೇಮ್ಸ್ ಆಡ್ತಾ ಇದಾರೆ ಅನ್ಸುತ್ತೆ. ಯಾಕೆ ಯಾರು ಏನಾದರೂ ಇನಿಷಿಯೇಟಿವ್ ತಗೋತಾರ ಅಂತ. ವೈಟ್ ಬ್ಲ್ಯಾಕಿಗೆ ವೇಟ್ ಮಾಡ್ತಾ ಇದೆ, ಬ್ಲ್ಯಾಕ್ ವೈಟಿಗೆ ವೇಟ್ ಮಾಡ್ತಾ ಇದೆ, ಏನು ಇನಿಷಿಯೇಟಿವ್ ತಗೋತಾರೆ ಅಂತ. ಸೊ ಸದ್ಯಕ್ಕಂತೂ B6 ಮತ್ತು D3 pawns ಮೇಲೆ ಪ್ರೆಷರ್ಗಳಿದೆ, ಅವೆರಡು ಡಿಫೆಂಡ್ ಮಾಡ್ತಾ ಇದ್ದಾರೆ. ಓಕೆ, ಕ್ವೀನ್ E5 ಆಡಿದ್ರು. ಇಲ್ಲಿ ಸ್ವಲ್ಪ ಬೇರೆ ಥರ ಆಡಿದ್ರು ಅಲಿರೇಜ್ ಅವರು. ಕ್ವೀನ್ ಎಕ್ಸ್ಚೇಂಜಿಗೆ ನೋಡಿದ್ರು, ಬಟ್ ಪ್ರಗ್ ಅವರು ಅದನ್ನ ಬೇಡ ಅಂತ ಹೇಳ್ಬಿಟ್ಟು ರುಕ್ D6 ಆಡಿದ್ರು. ಓಕೆ, ಅಲಿರೇಜ್ ಅವರು ಅದೇ ಡಯಾಗ್ನಲ್ ಮೇಂಟೈನ್ ಮಾಡೋಣ ಅಂತ ಕ್ವೀನ್ G3 ಆಡಿದ್ರು, ಯಾಕಂದ್ರೆ ನೈಟ್ E5 ಬರ್ಬೋದು. ಸೊ ನೈಟ್ E5 stop ಮಾಡೋಕ್ಕೆ ನೈಟ್ D7 ಆಡಿದ್ರು. ಮತ್ತೆ ನೈಟ್ D2 ಹೋದ್ರು.
ಸೊ E4 ಇಂದ ಬರ್ತಾರೆ ಅನ್ಕೋತೀನಿ. ಸೊ E4 stop ಮಾಡೋಕ್ಕೆ ಮತ್ತೆ ನೈಟ್ F6 ಆಡ್ತಾರೆ. ಸೊ ನೈಟ್ ಮ್ಯಾನ್ಯೂವರ್ಸ್ಗಳಾಗ್ತಾ ಇದೆ, ತುಂಬ ಒಳ್ಳೆ ನೈಟ್ ಮ್ಯಾನ್ಯೂವರ್ಸು. ನೈಟ್ F3 ಆಡಿದ್ರು. ಓಕೆ, ಇವಾಗ ನೈಟ್ E5 ಬಂದರೆ C6 ಮೇಲೆ ಟ್ರ್ಯಾಪ್ ಆಗಿದೆ, ತಪ್ಸ್ಕೊಳಕ್ಕಾಗಲ್ಲ. ಸೊ ಅದಕ್ಕೆ ಕ್ವೀನ್ ಹಿಂದ್ಗಡೆ ತೊಗೊಂಡು ಹೋದ್ರು. ಇವಾಗ ನೈಟ್ E5 ಆಡಿದ್ರೆ ರುಕ್ ಹಿಂದ್ಗಡೆ ತೊಗೊಂಡು ಹೋಗ್ಬೇಕಾಗುತ್ತೆ. ಓಕೆ, ರುಕ್ C8 ತೊಗೊಂಡು ಹೋಗ್ತಾರೆ. B6 ತಗೊಳ್ಬೋದಾ ಇವಾಗ ಅಂತ ನೋಡಬೇಕು. ಕ್ವೀನ್ F4 ಆಡಿದ್ರು. Okay, queen C7. Slowly F7 pawn ಮೇಲೂ ಪ್ರೆಷರ್ ಹಾಕ್ತಾ ಇದ್ದಾರೆ. ಸೊ G4 ಆಡೋ ಟೈಮ್ ಬಂದಿದೆ. G4 ಆಡ್ತಾರಾ ಅಂತ ನೋಡಬೇಕು. ಓಕೆ, G4 ಆಡೇ ಬಿಟ್ರು. ತುಂಬ ಸಾಲಿಡ್ ಪ್ಲಾನಿಂಗ್ ಇದು, ಯಾಕಂದ್ರೆ F7 ಮೇಲೆ ಪ್ರೆಷರ್ ಇದೆ. ರುಕ್ F8 ಆಡಬೇಕಾಗುತ್ತೆ. ಪ್ರಗ್ ಅವ್ರು ನೋಡ್ತಾರೆ ಅನ್ಕೋತೀನಿ. Rook F8, yes, rook F8 ನೋಡಿದ್ರೆ, ಯಾಕಂದ್ರೆ G5 ಬಂದಮೇಲೆ F7 ಮೇಲೆ ಪ್ರೆಷರ್ ಇದೆ. ಓಕೆ, ಸೊ ಪ್ಯಾರ್ಲಲಿ ಈ ಕಡೆಯಿಂದನೂ ಅಟ್ಯಾಕ್ ಮಾಡ್ತಾ ಇದ್ದಾರೆ. D4 push ಬಂತು ಇಲ್ಲಿ, ಪಾನ್ ಎಕ್ಸ್ಚೇಂಜ್ ಆಯಿತು. E takes D4, knight D7. Again ಮತ್ತೆ ನೈಟ್ ಎಕ್ಸ್ಚೇಂಜಿಗೆ ಹೋಗ್ತಾ ಇದ್ದಾರೆ ಪ್ರಗ್ ಅವರು. ಇವ್ರು ನೈಟ್ ಎಕ್ಸ್ಚೇಂಜ್ ಮಾಡ್ತಾರಾ ನೋಡಬೇಕು. ಓಕೆ, ನೈಟ್ ಎಕ್ಸ್ಚೇಂಜ್ ಮಾಡಿದ್ರು ಅಲಿರೇಜಾ ಅವರು. ಕ್ವೀನಿಂದಾನೇ ತಗೊಳ್ಬೇಕಾಗುತ್ತೆ ಅನ್ಸುತ್ತೆ ಇಲ್ಲಿ. ಎನಿವೆ B6 PAN ಅಂತೂ ಸಿಗುತ್ತೆ ವೈಟ್ಗೆ ಯಾವುದರಿಂದ ತಗೊಂಡ್ರು. ಬಟ್ D5 ಆಡಿದ್ರು ಮೊದಲು. ಓಕೆ, E6 ಆಡಿದ್ರು. ಪಾನ್ ಚೈನ್ ಬ್ರೇಕ್ ಮಾಡೋಕೆ ಟ್ರೈ ಮಾಡ್ತಾ ಇದ್ದಾರೆ ಪ್ರಗ್ ಅವರು. ಸೊ B6 ಸಿಗ್ತಾ ಇದೆ, B6 ತಗೊಳ್ಬೋದು ಇವಾಗ ಅಲಿರೇಜಾ ಅವರು. ರುಕ್ ಟೆಕ್ಸ್ B6 ಮಾಡ್ತಾರ ನೋಡೋಣ. ಓಕೆ, ರುಕ್ ಟೆಕ್ಸ್ B6 ಮಾಡಿದ್ರು. ರುಕ್ ಎಕ್ಸ್ಚೇಂಜ್ ಆಯಿತು. ಓ, ರುಕ್ ಪಾನ್ ಸ್ಲಿಪ್ ಆಯಿತು ಅಲಿರೇಜಾ ಅವರು, ಬಟ್ ಪರವಾಗಿಲ್ಲ ಎನಿವೆ. ಸೊ ಇಲ್ಲಿ ವೈಟ್, ಓ C5 ಮಾಡಿದ್ರೆ ವೈಟ್ ವಿನ್ನಿಂಗ್ ಇದೆ, ಇಂಜಿನ್ ತೋರಿಸ್ತಾ ಇದೆ. ಬಟ್ ಇವರು C5 O C takes D5 ಆಡಿದ್ರು. ಸೊ ಅವರು ವಿನ್ನಿಂಗ್ ಚಾನ್ಸ್ ಕಳ್ಕೊಂಡ್ರು, ಬಟ್ ಎನಿವೆ ಸ್ಟಿಲ್ ಈಕ್ವಲ್ ಇದೆ ಗೇಮು. ರುಕ್ B5 ಆಡಿದ್ರು. ಸೊ ಕ್ವೀನ್ ಮೇಲೆ ಅಟ್ಯಾಕ್ ಇದೆ, ಕ್ವೀನ್ ಎಲ್ಲಿ ತೊಗೊಂಡು ಹೋಗ್ತಾರೆ ನೋಡೋಣ. ಕ್ವೀನ್ A8 ಆಡಿದ್ರು. ಇದು ಬೆಸ್ಟ್ ಮೂವ್ ಅಂತ ಹೇಳ್ಬೋದು, ಯಾಕಂದ್ರೆ A5 PAN defend ಆಗ್ತಾ ಇದೆ. H4 ಆಡ್ತಾ ಇದ್ದಾರೆ. ಸ್ಲೋಲಿ ಕಿಂಗ್ ಸೈಡ್ ಅಟ್ಯಾಕ್ ಮಾಡ್ತಾ ಇದ್ದಾರೆ ಅಲಿರೇಜಾ ಅವರು. ಟೈಮ್ ಪ್ರೆಷರಲ್ಲಿದ್ದಾರೆ ಪ್ರಗ್ ಅವರು, ಇಬ್ಬರು ಟೈಮ್ ಪ್ರೆಷರಲ್ಲಿದ್ದಾರೆ. ರುಕ್ E8 ಆಡಿದ್ರು, ಕಿಂಗ್ H2 ಆಡಿದ್ರು. ಸೊ ರುಕ್ E1 ತೊಗೊಂಡು ಬರ್ತಾರ ನೋಡಬೇಕು. ಓ, ಕ್ವೀನ್ ಎಕ್ಸ್ಚೇಂಜಿಗೆ ಹೋಗ್ತಾ ಇದ್ದಾರೆ ಪ್ರಗ್ ಅವರು. ಬಟ್ ಅಲಿರೇಜಾ ಅವರು ಓಕೆ ಕಿಂಗ್ G3 ಆಡಿದ್ರು. ಬಟ್ ಇವಾಗ ಕಿಂಗ್ ಎಕ್ಸ್ಚೇಂಜ್ ಮಾಡೋ ಮನಸ್ಸಿಲ್ಲ ಪ್ರಗ್ ಅವರು, ವಿನ್ನಿಗೆ ಹೋಗ್ತಾ ಇದ್ದಾರೆ. ಸೊ ಇವಾಗ ಅಲಿರೇಜಾ ಅವರು ಎಕ್ಸ್ಚೇಂಜ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. So queen G1, king H3, ಇದು ಡ್ರಾ ಆಗ್ಬೋದು, ರಿಪೀಟ್ ಆದರೆ ಡ್ರಾ ಆಗುತ್ತೆ. ಕ್ವೀನ್ F1 ಮತ್ತು ಕಿಂಗ್ G3ನೇ ಬರಬೇಕು ಇವಾಗ. ಸೊ ಡ್ರಾ ಆಗುತ್ತಾ ಅಂತ ನೋಡೋಣ.
ಓಕೆ, ಸೊ H2 ಆಡ್ತಾರೆ, G3 ಆಡ್ತಾರೆ, king G3. So okay, rook D8 ಆಡಿದ್ರು ಇಲ್ಲಿ. ಸೊ ರುಕ್ D3 ಮಾಡೋ ಪ್ಲ್ಯಾನ್ ಇದೆ, ಅದಕ್ಕೆ ಅದನ್ನು ಅವಾಯ್ಡ್ ಮಾಡೋಕ್ಕೆ ರುಕ್ B3 ಆಡಿದ್ರು. ಮತ್ತೆ ಚೆಕ್ ಕೊಟ್ಟರು ಕ್ವೀನ್ G1. So ಇದರಿಂದ ಏನಾಗುತ್ತೆ, ಸ್ವಲ್ಪ ಸೆಕೆಂಡ್ಸ್ ಗೇನ್ ಆಗುತ್ತೆ. ಬೇರೆ ಮೂವ್ ಮಾಡಿ ಮತ್ತೆ ಅದೇ ರಿಪೀಟ್ ಮಾಡಿದ್ರೆ ಸ್ವಲ್ಪ ಸೆಕೆಂಡ್ ಸಿಗುತ್ತೆ. ರುಕ್ D4, ಓ ಬ್ಲಂಡರ್ ಮಾಡಿದ್ರು ಪ್ರಗ್ ಅವ್ರು ಇಲ್ಲಿ. ರುಕ್ D4 ಆಡಿ ಬ್ಲಂಡರ್ ಮಾಡಿದ್ರು. B7 ಬರ್ತಾ ಇದೆ, F7 ಮೇಲೆ ಅಟ್ಯಾಕ್ ಇದೆ. ಅಲಿರೇಜಾ ಅವ್ರು ನೋಡ್ತಾರೆ ಅದನ್ನು ಅನ್ಕೋತೀನಿ. ರುಕ್ B7 ನೋಡಿದ್ರು. ಸೊ ರುಕ್ D4 blunder ಆಯ್ತು ಇಲ್ಲಿ. ಇವಾಗ ಇನ್ನೊಂದು ಚೆಕ್ ಕೊಡ್ಬೋದು F1 ಮೇಲೆ. H2 ಬರುತ್ತೆ, ಏನು ಮಾಡೋಕ್ಕಾಗಲ್ಲ ಇವಾಗ. ಕ್ವೀನ್ C4 ಆಡಬೇಕಾಗುತ್ತೆ, ಅದೊಂದೇ ಆಪ್ಷನ್ F7 defend ಮಾಡೋಕ್ಕೆ. ಬಟ್ ಇಲ್ಲಿ ಕ್ವೀನ್ F6 ಬರ್ತಾ ಇದೆ. ಅಲಿರೇಜಾ ಅವರು ನೋಡ್ತಾರೆ ಅನ್ಕೋತೀನಿ. ಕ್ವೀನ್ F6 ಮುಗೀತು ಗೇಮ್ ಇಲ್ಲಿ. ಓ, ಪ್ರಗ್ ಅವರು ರುಕ್ D4 blunder ಮಾಡಿದ್ರು, ನೋಡಿರಲಿಲ್ಲ ಅವರು ಅನ್ಸುತ್ತೆ ಮೋಸ್ಟ್ಲಿ. ಅದು F7 ಮೇಲೆ ಅಟ್ಯಾಕ್ ಬರ್ತಾ ಇರೋದು. ಎನಿವೆ ಏನೂ ಮಾಡೋಕ್ಕಾಗಲ್ಲ ಇವಾಗ. ಓಕೆ, ಎನಿವೆ ಟೈಮ್ ಮುಗೀತು ಅನ್ಸುತ್ತೆ. ಒಂದು ಒಳ್ಳೆ ಫೈಟ್ ಕೊಟ್ರು ಅನ್ಸುತ್ತೆ ಇಬ್ಬರು. ಕೊನೆಯವರೆಗೂ ಈಕ್ವಲ್ ಆಗಿತ್ತು, ಬಟ್ ಲಾಸ್ಟಿಗೆ ರುಕ್ D4 ಆಡಿ ಬ್ಲಂಡರ್ ಮಾಡಿದ್ರು. ತುಂಬ ಒಳ್ಳೆಯ ಫೈಟ್ ಇತ್ತಿದು. ಓಕೆ, ನೀವು ಎಂಜಾಯ್ ಮಾಡಿದ್ದೀರಾ ಅನ್ಕೋತೀನಿ. ಮತ್ತು ನೆಕ್ಸ್ಟ್ ವೀಡಿಯೋದಲ್ಲಿ ಭೇಟಿಯಾಗೋಣ. Thank you.